ಎಲ್ಲ ವಿದ್ಯಾರ್ಥಿಗಳು ತುಂಬಾ ಕೇಳ್ತಾ ಇದ್ದೀರಾ, ಸರ್ ಎಕ್ಸಾಮ್ ಯಾವಾಗ ನಡೆಯುತ್ತೆ ಸರ್, ಇವಾಗಲೇ ಕೋರ್ಟಿಂದ ತೀರ್ಪು ಬರುತ್ತೆ ಅಂತ ಹೇಳ್ತಾ ಇದ್ರಿ, ಇನ್ನೂ ಕೂಡ ತೀರ್ಪು ಬಂತಾ ಅಥವಾ ಇಲ್ವಾ ಎಂಬುದು ಎಲ್ಲ ವಿದ್ಯಾರ್ಥಿಗಳಲ್ಲಾಗಿರ್ಬೋದು ಅಥವಾ ಶಿಕ್ಷಕರಲ್ಲಾಗಿರ್ಬೋದು ಅಥವಾ ಪಾಲಕ ಪೋಷಕರಲ್ಲೂ ಕೂಡ ತುಂಬಾ ಗೊಂದಲ ಮಾಡಿಬಿಟ್ಟಿದೆ. ಏಕೆಂತಂದರೆ ಕೋರ್ಟ್ ಅನ್ನುವಂಥದ್ದು ಇವತ್ತೇ ಬಿಡ್ತೀವಿ ನಾಳೆ ಬಿಡ್ತೀವಿ ಅಂತ ತೀರ್ಪನ್ನು ಮುಂದೆ ಹಾಕುತ್ತಾ ಹೊಂಟಿದೆ. ಇದರ ಬಗ್ಗೆ ಯಾವುದೇ ಒಂದು ತೀರ್ಪು ಕೂಡ ಹೊರಬೀಳ್ತಾ ಇಲ್ಲ. ಎಕ್ಸಾಮನ್ನು ನಡೆಸ್ತಾರಾ ಅಥವಾ ನಡೆಸೋದಿಲ್ವಾ ಎಂಬುದನ್ನು ಈ ಒಂದು ಹೈಕೋರ್ಟ್ ಅನ್ನುವಂಥದ್ದು ಯಾವಾಗ ತೀರ್ಪನ್ನು ನೀಡುತ್ತೋ ಇನ್ನೂ ಕೂಡ ಕಾಯಲೇಬೇಕಾಗಿದೆ. ಏಕೆಂತಂದರೆ ಇನ್ನೂ ಕೂಡ ಚರ್ಚೆಯಲ್ಲಿರೋದ್ರಿಂದ ಹಾಗಾಗಿ ಇನ್ನೂ ಕೂಡ ಯಾವುದೇ ಒಂದು ತೀರ್ಪನ್ನು ಕೋರ್ಟ್ನಿಂದ ಇನ್ನೂ ಕೂಡ ಹೊರಗೆ ಬಿಡ್ತಾ ಇಲ್ಲ. ಸದ್ಯಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೇಳ್ತಾ ಇರುವಂತಹ ಪ್ರಶ್ನೆ ಏನಂತಂದರೆ, ಈ ಒಂದು ಎಕ್ಸಾಮ್ ಆದರೂ ನಡೆಸ್ತಾರಾ ಅಥವಾ ಇಲ್ವಾ ಸರ್ ಅಂತ. ಇದಕ್ಕೆ ಉತ್ತರವನ್ನು ನೀಡೋದಾದರೆ ಖಂಡಿತವಾಗ್ಲೂ ಈ ಒಂದು ಎಕ್ಸಾಮನ್ನು ನಡೆಸೇ ನಡೆಸ್ತಾರೆ. ಈ ಒಂದು ಎಕ್ಸಾಮ್ ನಡೆಸುವ ಮುನ್ನ ಹೈಕೋರ್ಟ್ನಿಂದ ಒಂದು ಅಂತಿಮ ತೀರ್ಪು ಅನ್ನುವಂಥದ್ದು ಹೊರಬೀಳುತ್ತೆ. ಆ ಒಂದು ಅಂತಿಮ ತೀರ್ಪು ಬಂದ ತಕ್ಷಣವೇ ನಿಮ್ಮ ಒಂದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಆವಾಗ ನೀವು ನಿಮ್ಮ ಒಂದು ಎಕ್ಸಾಮನ್ನು ಬರೆಯಬಹುದಾಗಿದೆ. ಇನ್ನು ತುಂಬ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ಈ ಒಂದು ಎಕ್ಸಾಮ್ ಅನ್ನುವಂಥದ್ದು ಬೋರ್ಡ್ ಎಕ್ಸಾಮ್ ನಡೆಸ್ತಾರಾ ಅಥವಾ ಪಬ್ಲಿಕ್ ಎಕ್ಸಾಮನ್ನು ನಡೆಸ್ತಾರಾ ಸರ್ ಅಂತ ತುಂಬ ಜನ ಕೇಳ್ತಾ ಇದ್ರ. ಸದ್ಯ ಈ ಒಂದು ಸಮಸ್ಯೆಗೆ ಇವಾಗ ಹೈಕೋರ್ಟ್ನಿಂದ ಒಂದು ಅಧಿಕೃತವಾದ ಒಂದು ಮಾಹಿತಿ ಅನ್ನುವಂಥದ್ದು ಹೊರಬೀಳಬೇಕಾಗುತ್ತೆ. ಅಂದಾಗ ಮಾತ್ರ ನಿಮಗೆ ಪಬ್ಲಿಕ್ ಎಕ್ಸಾಮನ್ನು ನಡೆಸಬೇಕಾ ಅಥವಾ ಬೋರ್ಡ್ ಎಕ್ಸಾಮನ್ನು ನಡೆಸಬೇಕಾ ಎಂಬುದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಯಲು ಸಾಧ್ಯ. ಸದ್ಯ ಬೋರ್ಡ್ ಎಕ್ಸಾಮನ್ನು ನಡೆಸುವಂತಹ ಸಾಧ್ಯತೆಯೇ ಹೆಚ್ಚಾಗಿದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಭಯಪಡುವಂಥ ಅವಶ್ಯಕತೆ ಇಲ್ಲ. ಆದಷ್ಟು ಬೇಗ ಈ ಒಂದು ಹೈಕೋರ್ಟ್ನಿಂದ ಒಂದು ಮಾಹಿತಿ ಅನ್ನುವಂಥದ್ದು ಹೊರಬೀಳುತ್ತೆ. ತಕ್ಷಣವೇ ನಿಮಗೆ ಈ ಎಕ್ಸಾಮ್ ಡೇಟ್ ಅನ್ನುವಂಥದ್ದು ಕೂಡ ಅನೌನ್ಸ್ ಮಾಡ್ತಾರೆ. ಅವಾಗ ನಿಮ್ಮ ಒಂದು ಎಕ್ಸಾಮನ್ನು ನೀವು ಬರೆಯಬಹುದಾಗಿದೆ. ಅಲ್ಲಿವರೆಗೂ ಎಲ್ಲ ವಿದ್ಯಾರ್ಥಿಗಳು ವೇಟ್ ಮಾಡಿ. ಹಾಗೆ ಪ್ರತಿಯೊಂದು ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.